ಶ್ರೀವತ್ಸ, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಮುಜರಾಯಿ ದೇವಳ ಅರ್ಚಕರ ಆಗಮಿಕರ ನೌಕರರ ಸಂಘ, ಬೆಂಗಳೂರು. ಈ ಬಾರಿ ನಮ್ಮ ಮುಜರಾಯಿ ಸಚಿವರಾದ ramalinga reddy ಯವರು ನಮ್ಮ ಅರ್ಚಕರಿಗೋಸ್ಕರ ಭಾಳಷ್ಟು ಅನುಕೂಲಗಳನ್ನು ಮಾಡಿಕೊಡ್ತಾ ಇದ್ದಾರೆ. ಹಾಗೂ ಈಗಾಗಲೇ ಅನೇಕ ಆದೇಶಗಳಲ್ಲಿ ಕಾಶಿ ಯಾತ್ರೆ, ಅರ್ಚಕರು ಕಾಶಿ ಯಾತ್ರೆ ಉಚಿತವಾಗಿ ಹೋಗೋದಿರ್ಬೋದು, ರಾಮೇಶ್ವರ ಯಾತ್ರೆಗಿರ್ಬೋದು, ಅರ್ಚಕರ ಮಕ್ಕಳಿಗೆ ಸ್ಕಾಲರ್ಶಿಪ್ ಇರ್ಬೋದು, ಮತ್ತು ಮೃತಪಟ್ಟವ್ರಿಗೆ ಇದುವರೆಗೂ ಯಾವುದೂ ಒಂದು ರೂಪಾಯಿ ಕೊಡ್ತಾ ಇರಲಿಲ್ಲ ಯಾವುದೇ ಸರ್ಕಾರ ಅಲ್ಲಿ. ಈ ಮುದ್ರಾ ಇಲಾಖೆ ಕೊಡ್ತಾರೆ. ramalinga reddy ಯವ್ರು ಬಂದಮೇಲೆ ಮುದ್ರಾ ಇಲಾಖೆ ಸಾಮಾನ್ಯ ಸಂಗ್ರಹಣಾ ನಿಧಿಯಿಂದ ಎರಡು ಲಕ್ಷ ಪರಿಹಾರ ಮತ್ತು ಎಲ್ಲ ದೇವಸ್ಥಾನ ಉಚಿತ ವಿದ್ಯುತ್ತು, ನೀರಿನ ಸೌಲಭ್ಯ ಎಲ್ಲ ಮಾಡಿದ್ದಾರೆ. ಹಾಗೂ ನಮ್ಮ ಒಂದು ಸಿ ವರ್ಗದ ಅರ್ಚಕರಿಗೋಸ್ಕರ ಭಾಳಷ್ಟು ಅನುಕೂಲತೆಗಳನ್ನು ಮಾಡಿಕೊಡ್ತಾ ಇದ್ದಾರೆ. ಮತ್ತು ಎ ಮತ್ತು ಬಿ ಗ್ರೇಡ್ ದೇವಸ್ಥಾನಗಳ ನೌಕರರ ಬಗ್ಗೆ ಭಾಳಷ್ಟು ಖಾಲಿ ಇದೆ, ಕಾಳಜಿ ಇದೆ. ಅವರು ಒಂದು ಆದೇಶ ಮಾಡಬೇಕು ಅಂದರೆ ಅಷ್ಟೊತ್ತಿಗೆ ನೀತಿ ಸಂಹಿತೆ ಬಂತು. ಈಗ ನೀತಿ ಸಂಹಿತೆ ಮುಗಿದ ಮೇಲೆ ದೇವಾಲಯದ ನೌಕರರಿಗೂ ಸಹ ಭಾಳಷ್ಟು ಅನುಕೂಲ ಮಾಡಿಕೊಡ್ತಾರೆ. ಆ ಒಂದು ಇದರಲ್ಲಿ ನಾವು ನಮ್ಮ ಬೆಂಗಳೂರು ದಕ್ಷಿಣ ಬೆಂಗಳೂರು ದಕ್ಷಿಣ ಕ್ಷೇತ್ರದ ನಮ್ಮ ಅರ್ಚಕರ ಸಂಘದ ಎಲ್ಲರೂ ಸಹ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸೇವೆ ಸಲ್ಲಿಸಲು ಅವರು ಮಗಳನ್ನು ಈ ಬಾರಿ ಲೋಕಸಭಾ ಸದಸ್ಯರ ಸದಸ್ಯತ್ವಕ್ಕೆ ಒಂದು ಚುನಾವಣೆಗೆ ನಿಂತಿದ್ದಾರೆ. ನಮ್ಮ ಎಲ್ಲ ಅರ್ಚಕರು ಮತ್ತು ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿರುವ ಎಲ್ಲ ಅರ್ಚಕರು ಮತ್ತು ನೌಕರರು ಶ್ರೀಮತಿ sowmya reddy ಅವರಿಗೆ ನಾವು ಬೆಂಬಲ ಸೂಚಿಸ್ತಾ ಇದ್ದೀವಿ.